Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಶೇಂಗಾ ದೋಸೆ ಅಥವಾ ಕಡಲೆ ಬೀಜದ ದೋಸೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ 1.5 ಕಪ್ ಆಗುವಷ್ಟು ದಪ್ಪಕ್ಕಿ ತೊಗೊಂಡು ನೀಟಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜ, ಅಂದರೆ ಶೇಂಗಾ ಅಂತ ಏನು ಹೇಳ್ತೀವಲ್ಲ, ಅದನ್ನು ಹಾಕಬೇಕು. ಇಲ್ಲಿ ನಾನು ಕಡಲೆ ಬೀಜನ ಯಾವಾಗಲೂ ಹುರಿದು ಸ್ಟೋರ್ ಮಾಡಿಟ್ಕೊಂಡಿರ್ತೀನಿ. ಹುರಿದಿರೋ ಅಂಥ ಕಡಲೆ ಬೀಜನೇ ಹಾಕಬೇಕು ಅಂತೇನಿಲ್ಲ, ಹುರಿದಿಲ್ಲದೆ ಇರೋದನ್ನು ಸಹ ಹಾಕಬಹುದು. ಇವಾಗ ಇವೆರಡನ್ನೂ ಸಹ ಮುಳುಗೋಷ್ಟು ನೀರನ್ನು ಹಾಕಿ ಸುಮಾರು ಒಂದು 5ರಿಂದ 6 ಗಂಟೆಗಳ ಕಾಲ ನೀಟಾಗಿ ನೆನಿಲಿಕ್ಕೆ ಬಿಡಬೇಕು. ಇವಾಗ ಚೆನ್ನಾಗಿ ನೆಂದಿದೆ. ಅಂದರೆ ಬೆಳಗ್ಗೆ ನಾನು ನೆನೆ ಹಾಕಿದ್ದು ಅಕ್ಕಿ ಹಾಗೆಯೇ ಕಡಲೆ ಬೀಜನ. ಸಂಜೆ ಹೊತ್ತಿಗೆ ಚೆನ್ನಾಗಿ ನೆಂದಿರೋ ಅಂಥದ್ದಕ್ಕೆ 1 ಕಪ್ ಆಗುವಷ್ಟು ಕಡಲೆಪುರಿ, ಅಂದರೆ ಕಡಲೆಪುರಿ ಒಗ್ಗರಣೆ ಮಾಡ್ತೀವಲ್ವ, ಅದನ್ನು ಒಂದು ಸ್ವಲ್ಪ ನೀರಿನಲ್ಲಿ ನೆನೆ ಹಾಕಿ ಸಾಫ್ಟ್ ಬರಲಿ ದೋಸೆ ಅಂತ ಅದಕ್ಕೆ ಹಾಕ್ತಾಯಿದ್ದೀನಿ. ಕಡಲೆಪುರಿ ಬದಲಾಗಿ ಒಂದು ಹಿಡಿ ಆಗುವಷ್ಟು ಅನ್ನನಾದರೂ ಹಾಕ್ಬೋದು, ಅಥವಾ ನೀವು ಅಕ್ಕಿ ನೆನೆಸ್ಬೇಕಾದ್ರೆ ಒಂದು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿನಾದರೂ ಸಹ ಅದರೊಟ್ಟಿಗೆ ನೆನೆಸ್ಬಿಟ್ಟು ಸಹ ಹಾಕ್ಬೋದು. ಇವಾಗ ಚೆನ್ನಾಗಿ ನೆಂದಿರೋ ಅಂಥ ಅಕ್ಕಿ ಹಾಗೆ ಕಡಲೆ ಬೀಜ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ನುಣ್ಣದಾಗಿ ರುಬ್ಬಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕಡಲೆ ಬೀಜದ್ದು ತರಿ ತರಿಯಾಗಿ ಇದ್ದರೆ ದೋಸೆನಲ್ಲಿ ಏನು ಪರವಾಗಿಲ್ಲ, ಆದರೆ ಅಕ್ಕಿ ಏನು ಹಾಕಿರ್ತೀವಲ್ವ ಅದ್ರ ಮಾತ್ರ ತುಂಬಾ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಇವಾಗ ರುಬ್ಬಿಟ್ಕೊಂಡಿರೋವಂಥ ಹಿಟ್ಟಿಗೆ ಹಿಂದಿನ ದಿನ ನಾನು ಹುಳಿ ಬರ್ಸೋದಕ್ಕಿಂತ ಮುಂಚೆನೇ ಸ್ವಲ್ಪ ಉಪ್ಪನ್ನು ಹಾಕಿ ಕಲಸಿ ಇಡ್ತಾ ಇದ್ದೀನಿ. ಏಕೆಂದರೆ ನಾನಿರೋವಂಥ ಜಾಗ ಸ್ವಲ್ಪ ಚಳಿ ಇದೆ, ಹಾಗಾಗಿ ಹುಳಿ ಬರಲಿ ಚೆನ್ನಾಗಿ ಅಂತ ಅಂದ್ಬಿಟ್ಟು ಉಪ್ಪನ್ನ ಹಾಕಿ ಕಲಸಿ ಇಡ್ತೀನಿ ನಾನು. ನಿಮಗೆ ಬೆಳಗ್ಗೆ ಬೇಕಾದ್ರೂ ಎದ್ದೇಳ್ತಿದ್ದ ಹಾಗೆಯೇ ಉಪ್ಪನ್ನು ಹಾಕ್ಕೋಬೋದು. ಇಡೀ ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಬಿಟ್ಟಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ದೋಸೆ ಜೊತೆಗೆ ಕಾಂಬಿನೇಷನ್ ಆಗಿ ತರಕಾರಿ ಗೊಜ್ಜು ಮಾಡ್ತಾಯಿದ್ದೀನಿ. ತರಕಾರಿ ಗೊಜ್ಜು ಮಾಡೋದಕ್ಕೆ ನಾನಿಲ್ಲಿ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿ ತೆಂಗಿನಕಾಯಿನ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಸ್ವಲ್ಪ ಗೊಜ್ಜು ಗಟ್ಟಿ ಬರಲಿ ಅಂತ ಹುರ್ಗಡ್ಲೆ ಸೇರಿಸ್ಬೇಕು. 2 ಸ್ಪೂನ್ ಖಾರದ ಪುಡಿ, ನಾವು ಖಾರದ ಪುಡಿ ಎಷ್ಟು ಹಾಕಿರ್ತೀವೋ ಅಷ್ಟೇ, ಅಂದರೆ 2 ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ, ಅಂದರೆ ಕಾಳಿನ ಹಿಟ್ಟು ಅಂತ ಏನು ಹೇಳ್ತೀವಲ್ಲ, ಎಲ್ಲ ಕಾಳನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಸಹ ಹಾಕಿ ಅದು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಇವಾಗ ಕುಕ್ಕರ್ಗೆ ಸ್ವಲ್ಪನೇ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಾಸಿವೆ, ಜೀರಿಗೆ ಮತ್ತು 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು, 1-1.5 ಸ್ಪೂನ್ ಆಗುವಷ್ಟು ಚೆನ್ನಾಗಿರುತ್ತೆ. ಜೊತೆಗೆ 1-2 ಸ್ಪೂನ್ ಹೆಸರುಬೇಳೆ ಹಾಕಿದ್ರೂ ಇನ್ನೂ ಗಟ್ಟಿಯಾಗಿ ಬರುತ್ತೆ ಗೊಜ್ಜು. ಗಟ್ಟಿಯಾಗಿ ಇಷ್ಟಪಡೋರು ಬೇಕಾದ್ರೆ ಅದನ್ನು ಹಾಕ್ಕೋಬೋದು. ಒಂದು ಅರ್ಧ ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿರೋದು, ಅದೊಂದು ನಿಮಿಷ ಫ್ರೈ ಮಾಡುತ್ತಿದ್ದ ಹಾಗೆಯೇ ಇಲ್ಲಿ ತರಕಾರಿಗಳನ್ನ ಹಾಕ್ತಾಯಿದ್ದೀನಿ. ಕ್ಯಾರೆಟ್, ಬೀನ್ಸ್ ಹಾಗೆ ಆಲೂಗೆಡ್ಡೆ ಎಲ್ಲವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಟೊಮ್ಯಾಟೊನು ಸಹ, ಹುಳಿ ಟೊಮ್ಯಾಟೊ ಸೇರಿಸಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದಾದ ನಂತರ ಇದಕ್ಕೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕಿ ಮಿಕ್ಸ್ ಮಾಡಬೇಕು. ಹಾಗೆಯೇ ಗೊಜ್ಜಿನ ಹದ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಇಟ್ಕೊಳ್ಳಿ. ನಾನು ಸ್ವಲ್ಪ ತೆಳುವಾಗೇ ಮಾಡ್ತೀನಿ, ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ.
ನಿಮಗೆ ಇದು ನೋಡ್ತಿದ್ದ ಹಾಗೇ ನೀರು ಸ್ವಲ್ಪ ಜಾಸ್ತಿ ಆಯಿತು ಸಾಂಬಾರು ರೀತಿ ಅಂತ ಅನಿಸುತ್ತೆ. ಆದರೆ ರುಬ್ಬೋದಕ್ಕೆ ನಾವು ಹುರ್ಗಡ್ಲೆ ಎಲ್ಲ ಹಾಕಿರ್ತೀವಿ, ಹಾಗಾಗಿ ಇದು ಒಂದು ವಿಸಿಲ್ ಬಂದು ಬೆಂದಾದ ನಂತರ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ತುಂಬ ಕಡಿಮೆ ನೀರು ಹಾಕಿದ್ರೂ ಇದು ಸ್ಟೀಲ್ ಕುಕ್ಕರ್ ಆಗಿರೋದ್ರಿಂದ ತಳ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ನೀರು ನಾನು ಮುಂದೆ ಹಾಗೇ ಹಾಕಿರ್ತೀನಿ. ರುಚಿಗೆ ಉಪ್ಪನ್ನ ಹಾಕಿ ಒಂದು ಕುದಿ ಬರಲಿಕ್ಕೆ ಬಿಡಬೇಕು. ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ಪೂನ್ ಆಗೋಷ್ಟು ಕರಿಬೇವಿನ ಸೊಪ್ಪಿನ ಪುಡಿನೂ ಸಹ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ತೊಗೊಂಡ್ರೆ ಆಯಿತು, ತರಕಾರಿ ಗೊಜ್ಜು ರೆಡಿನೇ ಆಗೋಗುತ್ತೆ. ದೋಸೆ ಜೊತೆ ಹಾಗೆಯೇ ಇಡ್ಲಿ, ಚಪಾತಿ, ರೊಟ್ಟಿ ಜೊತೆಗೆಲ್ಲ ಸಕ್ಕತ್ತಾಗಿರುತ್ತೆ. ನೋಡಿ, ಕುಕ್ಕರ್ ತಳನೂ ಸಹ ಸೀದಿಲ್ಲ, ನೀಟಾಗಿ ಚೆನ್ನಾಗಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮುಚ್ಚಿ ಇಡ್ತಾ ಇದ್ದೀನಿ. ಇವಾಗ ಗೊಜ್ಜು ರೆಡಿಯಾಗಿದೆ. ಬನ್ನಿ ದೋಸೆ ಯಾವ ರೀತಿ ಅಂದರೆ ದೋಸೆ ಹಿಟ್ಟು ಯಾವ ರೀತಿಯಾಗಿದೆ ಅಂತ ನೋಡೋಣ. ಇಡೀ ರಾತ್ರಿ ನಾನು ಫರ್ಮೆಂಟ್ ಆಗಲಿಕ್ಕೆ ಬಿಟ್ಟಿದ್ದೆ ಅಲ್ವಾ. ಹಿಂದಿನ ದಿನ ಎಷ್ಟು ನಾವು ನೀರನ್ನು ಹಾಕಿ ಕಲಸಿ ಇಟ್ಟಿರ್ತೀವಿ ಅದಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇದನ್ನು ಸೆಟ್ ದೋಸೆ ರೀತಿಯಲ್ಲಿ ಮಾಡಬೇಕು. ತುಂಬ ದೋಸೆನ ಹಾಕಿ ಹರಡೋ ಹಾಗಿಲ್ಲ, ಜಸ್ಟ್ ಒಂದು ಸೌಟ್ ಆಗೋಷ್ಟು ಹಿಟ್ಟನ್ನು ಹಾಕಿ ಹಾಗೆ ಬಿಟ್ಬಿಡಬೇಕು ಅಷ್ಟೇ. ಸೊ ನೋಡ್ಕೊಳ್ಳಿ, ಸ್ವಲ್ಪ ಗಟ್ಟಿಯಾಗಿತ್ತು ಹಿಟ್ಟು ಅಂತ ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದು ಹಿಟ್ಟನ್ನು. ಆಮೇಲೆ ಈ ದೋಸೆ ಸ್ವಲ್ಪ ಕಬ್ಬಣದ ಕಾವಲಿನಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಯಾಕೆಂದರೆ ತುಂಬ ಹೀಟಾಗಿರಬೇಕು ಇದು, ಆವಾಗಷ್ಟೇ ನಾವು ದೋಸೆ ಹಾಕ್ತಿದ್ದ ಹಾಗೇ ತೂತ ತೂತ ಬಂದು ಸಾಫ್ಟ್ ಆಗೋದು ದೋಸೆ. ಇಲ್ಲಾಂದರೆ ಅದು ಒಂಥರ ರಬ್ಬರ್ ರೀತಿ ಆಗುತ್ತೆ. ಇನ್ಸ್ಟೆಂಟ್ ದೋಸೆಗಳು ಮಾಡ್ತೀವಿ ನೋಡಿ ಆ ರೀತಿ. ಕಬ್ಬಣದ ಕಾವಲಿ ಆದರೆ ತುಂಬಾ ಚೆನ್ನಾಗಿ ಹೀಟಾಗಿರುತ್ತೆ ಅಲ್ವಾ. ಒಂದು ಸಲ ಚೆನ್ನಾಗಿ ಬಿಸಿ ಆಯಿತು ಅಂದರೆ ಪ್ರತಿಯೊಂದು ದೋಸೆನೂ ಒಂದು ಎರಡೆರಡು ನಿಮಿಷಕ್ಕೇ ರೆಡಿ ಆಗಿಬಿಡುತ್ತೆ. ಅಷ್ಟು ಬೇಗ ಬೇಗ ಆಗಿಬಿಡುತ್ತೆ ಕಬ್ಬಣದ ಪ್ಯಾನ್ನಲ್ಲಿ. ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ಬಿಟ್ಟು ಇಲ್ಲಿ ಎರಡು ಕಡೆನ ಬೇಯಿಸಿ ಇಟ್ಕೋತಾ ಇದ್ದೀನಿ. ಬೇಕಂದರೆ ನೀವು ಲಿಡ್ನ ಕ್ಲೋಸ್ ಮಾಡಿನೂ ಸಹ ಬೇಯಿಸ್ಕೋಬೋದು. ಹಾಗೆ ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ. ರೋಸ್ಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ಲೈಟ್ ಬೇಕಾದರೆ ಲೈಟಾಗಿ ರೋಸ್ಟ್ ಮಾಡ್ಕೊಳ್ಳಿ ದೋಸೆಗಳನ್ನ. ಮಾತ್ರ ಎರಡು ಕಡೆ ಬೇಯಿಸಬೇಕು, ಆವಾಗಷ್ಟೇ ಚೆನ್ನಾಗಿರುತ್ತೆ. ಈ ದೋಸೆ ಮಾಡ್ತಾ ಇರ್ಬೇಕಾದ್ರೆ ಅಷ್ಟೇ ಒಂಥರ ಕಡಲೆ ಬೀಜದ ಸ್ಮೆಲ್ ಬರ್ತಾ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ. ಇದೇ ಥರ ಸೇಮು ನಾನು ಕಾಯಿ ದೋಸೆನೂ ಸಹ ನಿಮಗೆ ಮಾಡಿ ತೋರಿಸಿದ್ದೆ. ಅದನ್ನು ಅಷ್ಟೇ ತುಂಬ ಜನ ನನಗೆ ಕಮೆಂಟಲ್ಲೂ ಅಷ್ಟೇ ಫೋಟೋಸ್ ಎಲ್ಲ ಕಳಿಸಿದ್ದೀರಾ, ಹಾಗೆ DMಸಲ್ಲೂ ತುಂಬ ಜನ ಇದು ಟ್ರೈ ಮಾಡಿದೆ ಅಂಥೇಳಿ ಫೋಟೋಸ್ ಎಲ್ಲ ಕಳಿಸಿದ್ರಿ ನೀವು. ಸೊ ಅದೇ ರೀತಿ ಸೇಮು ಕಾಯಿ ಬದಲು ಇಲ್ಲಿ ಕಡಲೆ ಬೀಜ ಹಾಕೋದು ಅಷ್ಟೇ. ಕಡಲೆ ಬೀಜ ಹೆಚ್ಚು ಪ್ರೋಟೀನ್ ಇರೋವಂಥದ್ದು ತಿಂಡಿ, ಸಾಮಾನ್ಯ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನಾವು ಅವಲಕ್ಕಿ ಉಪ್ಪಿಟ್ಟು ಮಾಡಿದಾಗ, ಚಿತ್ರಾನ್ನ ಮಾಡಿದಾಗ ಕಡಲೆ ಬೀಜ ಇಲ್ಲದೆ ಹಾಕೋದೇ ಇಲ್ಲ ಅಲ್ವಾ, ಮಾಡೋಕ್ಕೆ ಆಗಲ್ಲ. ಸೊ ಅದನ್ನೇ ಯೂಸ್ ಮಾಡಿ ದೋಸೆನೂ ಸಹ ಮಾಡಿ ತೋರಿಸಿದ್ದೀನಿ ಇಲ್ಲಿ. ಖಂಡಿತ ನೀವು ಸಹ ಟ್ರೈ ಮಾಡಿ. ಮಕ್ಕಳ ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ, ಬೆಳಗ್ಗೆ ಟಿಫನ್ಗಂತೂ ಪರ್ಫೆಕ್ಟ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಆಗಿದೆ ಅಂತ. ಜೊತೆಗೆ ತರಕಾರಿ ಗೊಜ್ಜು ಕಾಂಬಿನೇಷನ್ನು. ನಾನು ತರಕಾರಿ ಗೊಜ್ಜುಗಳನ್ನ ಸ್ವಲ್ಪನೇ ಜಾಸ್ತಿನೇ ಮಾಡ್ತೀನಿ, ಯಾಕೆಂದರೆ ಮಧ್ಯಾಹ್ನಕ್ಕೆ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಕುದಿಸಿ ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬಿಟ್ರೆ ಪರ್ಫೆಕ್ಟಾಗಿ ಸಾಂಬಾರು ರೀತಿ ರೆಡಿ ಆಗಿಬಿಡುತ್ತೆ, ಅನ್ನಕ್ಕೂ ಸಹ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು.
ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಕಾಂಬಿನೇಷನ್ ರೆಸಿಪಿ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.